ದೇವರ ಆ, ಪುಸ್ತಕ. ಸೊ ಈ ಪುಸ್ತಕ ಆ, ಆ, ದೆವ್ವವನ್ನು ನೀವು ಎಲ್ಲ ಸುಮಾರು ಫಿಲಮ್ಗಳಲ್ಲಿ ನೀವು ನೋಡ್ತಿರ್ತೀರಿ. ಆ, ಒಂದು ಪಾಸಿಟಿವ್ ಎನರ್ಜಿ ಇದ್ದ ಕಡೆ ನೆಗೆಟಿವ್ ಎನರ್ಜಿನ ಇರಲ್ಲ ಅಂತ ಅನ್ನುವಂಥದ್ದು. ಯಾವಾಗ ನಾನು ಈ ಸಿನಿಮಾದಲ್ಲೂ ನಾವು ಸುಮಾರು ಕಡೆ ಹೇಳಿದ್ದೀವಿ, ಯಾವಾಗ ಒಂದು ಎನರ್ಜಿ ಡಾಮಿನೇಟ್ ಮಾಡುತ್ತೆ ಇನ್ನೊಂದು ಎನರ್ಜಿನ, ಅದು ಆ ಆ- ಆ ಏರಿಯಾ ಅದರದ್ದಾಗಿರುತ್ತೆ ಅಂತ, ಆ ರೀಜನ್ನು ಅದರದ ಅದರ ಕೈಯಲ್ಲಿ ಇರುತ್ತೆ ಅಂತ ಅನ್ನುವಂಥದ್ದು. ಆ, ಅದು ನೆಗೆಟಿವ್ ಎನರ್ಜಿ ಜಾಸ್ತಿ ಮಟ್ಟದಲ್ಲಿದ್ದಾಗ ಆ ವಾತಾವರಣ ನೆಗೆಟಿವ್ ಆಗಿರುತ್ತೆ. ಅದನ್ನು ಪಾಸಿಟಿವ್ ಮಾಡೋದಕ್ಕೆ ಅಲ್ಲಿ ಏನಿದೆ ಆ ಅಂ- ಅಂದರೆ ಪ್ರಮಾಣ ಏನಿದೆಯಲ್ಲ, ಈ ಒಂದು ಎನರ್ಜಿ ಆ ಪ್ರಮಾಣವನ್ನು ಮೀರುವಂಥ ಇನ್ನೊಂದು ಎನರ್ಜಿ ತಂದಾಗ ಮಾತ್ರ ಅದನ್ನು ನಾವು ಹೊರಗಟ್ಟಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ದೇವರು ನೋಡಿ, ಇಲ್ಲಿ ಬೈಬಲ್ ಇದೆ, ಮೇಲೆ ಆಂಜನೇಯ ಇದ್ದಾರೆ, ಹೀಗೆ ಎಲ್ಲ ಒಂದಿಷ್ಟು ಪಾಸಿಟಿವ್ ಎನರ್ಜಿಗಳನ್ನು ಬಹಳ ಸೂಕ್ತವಾಗಿ ನಿಮ್ಮನ್ನು ಭಾಳ ತುಂಬ ನಿಮ್ಮ ಇದಕ್ಕೇನು ಇದನ್ನು ಮಾಡಲ್ಲ, ಒಂದು ಮನರಂಜನೆಯ ಪ್ಲ್ಯಾಟ್ಫಾರ್ಮನ್ನು ಇಟ್ಕೊಂಡು ಭಾಳ ಚೆಂದ ಕಟ್ಕೊಟ್ಟಿರುವಂಥ ಸಿನಿಮಾ.